ಆಲ್ರೆಡಿ ಪರಿಗಣಿಸಿದೆ. ಆ ಬಿಲ್ಲು ಇವತ್ತಿನ ಕ್ಯಾಬಿನೆಟ್ ಬರ್ತಾ ಇದೆ, ನಾಳೆ ಅಸೆಂಬ್ಲಿಯಲ್ಲಿ ಮಂಡನೆ ಆಗ್ತಾ ಇದೆ. Thank you.
ಹೌದು ವೀಕ್ಷಕರೇ, ಅಕ್ಷರಶಃ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಕುರಿಗಾಯಿಗಳ ಧ್ವನಿ ವಿಧಾನಸೌಧಕ್ಕೆ ಮುಟ್ಟಿತ್ತು. ಇನ್ನು ವಿಧಾನಸೌಧದಿಂದ ಸರ್ಕಾರಿ ಪ್ರತಿನಿಧಿಗಳಾಗಿ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಸರ್ಕಾರಿ ಪ್ರತಿನಿಧಿಯಾಗಿ ಅಲ್ಲಿಯ ಅಧಿಕಾರಿಗಳು ಕೂಡ ಆಗಮಿಸಿದ್ದರು. ಹಿರಿಯ ವಕೀಲ ಶ್ರೀಯುತ ಲಕ್ಕವಳ್ಳಿ ಮಂಜುನಾಥ್ ಹಾಗೂ ಹೋರಾಟಗಾರ ಮತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿ ಯಲ್ಲಪ್ಪ ಹೆಗಡೆ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ವಿಶೇಷವಾಗಿ ಕುರಿಗಾಹಿಗಳ ಪರವಾಗಿ ಧ್ವನಿ ಎತ್ತಿದ್ದು ಇದು ನಿದರ್ಶನವಾಗಿದೆ. ಇನ್ನು ಈ ಒಂದು ಹೋರಾಟಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಘರ್ಜನೆಯ ಸಂಸ್ಥಾಪಕ ಅಧ್ಯಕ್ಷ ರಾಜಶೇಖರ್ ದೊಡ್ಡಣ್ಣ ಹಾಗೂ ಇನ್ಸೈಟ್ಸ್ ಅಕಾಡೆಮಿಯ ಸಂಸ್ಥಾಪಕ ಶ್ರೀಯುತ ವಿನಯ್ ಅವರು ಕೂಡ ಕೈ ಜೋಡಿಸಿದ್ದಾರೆ. ಇದರೊಟ್ಟಿಗೆ ಅನೇಕ ಸಮಾಜದ ಮುಖಂಡರು ಹಾಗೂ ಕುರಿಗಾಯಿಗಳ ಅಭಿಮಾನಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದರು. ಇನ್ನು ಪರಮಪೂಜ್ಯ ಕಾಗಿನೆಲೆ ಕನಕ ಗುರುಪೀಠದ ಸ್ವಾಮೀಜಿಗಳಾದ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಗಳು ಮಾತನಾಡಿ,
ಕಾಯ್ದೆ ಜಾರಿಗೊಳಿಸ್ತೀವಿ ಅಂತಂದ್ಬಿಟ್ಟು ಸಂಪುಟದಲ್ಲಿ ಬಜೆಟ್ ನಲ್ಲಿ ಹೇಳಿದ ಮೇಲೂ ಸಹಿತನ ಪ್ರತಿ ಜಿಲ್ಲೆಯಲ್ಲಿ ನೂರಾರು ಕುರಿ ಕಳವು ಆಗಿದ್ದಾವೆ. ಸುಮಾರು ನಾಲ್ಕಕ್ಕೂ ಹೆಚ್ಚು ಮರ್ಡರ್ ಆಗಿದ್ದಾವೆ. ಸುಮಾರು ಇಬ್ರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದ್ದಾವೆ, ಹಲ್ಲೆಗಳಾಗಿದ್ದಾವೆ. ಕಾಯ್ದೆ ಜಾರಿ ತರುವಂತಹ ಭಯನೂ ಸಹಿತನ ಇವತ್ತು ಕುರಿಗಾರರ ಮೇಲೆ ಯಾರೆಲ್ಲ ವಕ್ರದೃಷ್ಟಿ ಇಟ್ಕೊಂಡಿದ್ದಾರೆ ಅವರಿಗೆ ಭಯನೇ ಇಲ್ಲದಂತಹ ವಾತಾವರಣ ರಾಜ್ಯದಲ್ಲಿ ಐತೆ. ಆ ಭಯ ನಿವಾರಣೆ ಆಗ್ಬೇಕು ಅಂದ್ರೆ ಕಾಯ್ದೆ ಜಾರಿ ಆಗಬೇಕು. ಆ ಜಾರಿ ಆಗ್ಬೇಕು ಅನ್ನುವಂತಹ ಒತ್ತಾಯವನ್ನ ಕೆಲವು ಸಂಘಟನೆಯವರೆಲ್ಲರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ರು. ಯಾರು ಸಂಘ ಸಂಸ್ಥೆಯವ್ರ ನಾಯಕತ್ವ ವಹಿಸ್ತಾರೋ, ಸಪೋರ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹಳ್ಳಿ ಹಳ್ಳಿಯಲ್ಲಿ ಸಾವಿರಾರು ವರ್ಷಗಳಿಂದ ಕುರಿಗಾರಿಕೆಯ ಕಷ್ಟವನ್ನ ಅನುಭವಿಸ್ತಾ ಇರುವಂತಹ ಕುರಿಗಾರ ಇಂತಹ ಒಂದು ಸಂದರ್ಭದಲ್ಲಿ ನಾನು ಜೊತೆ ನಿಂದ್ರೋದು ಧರ್ಮ ಅಂತ ಹೇಳಿ ಮೊದಲನೇದಾಗಿ ನಾನು ಕನಕ ಗುರುಪೀಠದ ವತಿಯಿಂದ ಆ ಸಂಘಟನೆಯವರಿಗೆ ಸಪೋರ್ಟ್ ಮಾಡ್ತೀನಿ, ನಾನು ಬರ್ತೀನಿ, ಯಾರು ಬರ್ಲಿ ಬರ್ದೇ ಇರ್ಲಿ ನಾನು ಬರ್ತೀನಿ ಅಂತ ಹೇಳಿ ಇವತ್ತು ನಾನು ವೇದಿಕೆಗೆ ಬಂದಿದ್ದೀನಿ.
ಸಚಿವರಾದ ವೆಂಕಟೇಶ್ ಅವರು ಸಾಕಷ್ಟು ನಿನ್ನೆ ರಾತ್ರಿ ಹೊತ್ತಿನಲ್ಲಿ ಚರ್ಚೆ ಮಾಡಿ ಅದನ್ನ ಇವತ್ತ ಕ್ಯಾಬಿನೆಟ್.